Hi friends, welcome back to Pooja Bhagath YouTube channel. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದೀವಿ ಅಂತ ನಾನು ಬ್ಲಾಗ್ ಮಾಡ್ತಿರೋದು. ಇವಾಗ ನಾವು ಹೂನೆಲ್ಲ ತಂದಿದ್ದೀವಿ, ಯಾಕೆಂದರೆ ಹೂ ರೇಟ್ ಜಾಸ್ತಿ ಇರೋದ್ರಿಂದ ಕಟ್ಟಿರೋ ಹೂಗಿಂತ ಬಿಡಿ ಹೂ ತೊಗೊಂಡ್ರೆ ಅದನ್ನು ಕಟ್ಟಿದ್ರೆ ಉದ್ದ ಬರುತ್ತೆ ಅಂತೇಳಿ ಬಿಡಿ ಹೂನ ತರಿಸಿರೋದು. ಇವತ್ತು ಹೊಸ್ಮನೆ ಇತ್ತು, ಅಂದರೆ ಗೃಹ ಪ್ರವೇಶ ಇತ್ತು ಇದೇ ಚಾಮರಾಜನಗರದಲ್ಲಿ ಕೆಳಂಬಳ್ಳಿಲಿ. ಅಲ್ಲಿ ಹೋಗಿದ್ವಿ. ಮತ್ತು ನಮ್ಮ ಅಪ್ಪ ಅಮ್ಮ ಇಬ್ಬರು ಬಂದಿದ್ದರು. ನಾನು ಮೈಸೂರಿಂದನೇ ಹಣ್ಣು ಹೂಗಳನ್ನೆಲ್ಲ ತರಿಸಿರೋದು, ಯಾಕೆಂದರೆ ನಗರದಲ್ಲಿ ತುಂಬ ಜಾಸ್ತಿ ಇರುತ್ತೆ ಅಂತೇಳಿ ನಾನು ಅಲ್ಲೇ ತರಿಸಿರೋದು. ಇವಾಗ ಹೂ ಕಟ್ಟೋದಕ್ಕೆ ಫಸ್ಟ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿ ಸಾಮಾನೆಲ್ಲ ಜೋಡಿಸ್ಕೊಂಡಿದ್ದೀನಿ ತಂದಿರೋದೆಲ್ಲ. ಎಲ್ಲ ಹಣ್ಣುಗಳು, ಹೂಗಳು, ತರಕಾರಿಗಳು ಎಲ್ಲನೂ ತೊಗೊಂಡು ಬಂದಿದ್ದೀವಿ. ಪೂಜೆಗೆ ಏನೆಲ್ಲ ಐಟಮ್ಸ್ ಬೇಕು ಅದಷ್ಟನ್ನು ಇವಾಗ ತೊಗೊಂಡು ಬಂದು ಎಲ್ಲನೂ ಒಂದು ಕಡೆಗೆ ಇಟ್ಕೊಂಡಿದ್ದೀವಿ. ಅಲ್ಲಿ ಇಲ್ಲಿ ಇಟ್ಟರೆ ಮಿಸ್ ಆಗಿಬಿಡುತ್ತೆ ಅಂತ ಎಲ್ಲನೂ ಒಂದೇ ಕಡೆ ಇಟ್ಟಿದ್ದೀವಿ. ಬಾಳೆಕಂದು, ಮಾವಿನ ಸೊಪ್ಪು ಎಲ್ಲನೂ ಇಲ್ಲೇ ಊರಲ್ಲೇ ಸಿಕ್ತು. ಸೊ ಅದನ್ನೆಲ್ಲ ನಾನು ಅಪ್ಪನಿಗೆ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಎಷ್ಟೇ ಹೂನ ಕಟ್ಟಿದ್ರೂ ಮುಗಿತಾನೇ ಇಲ್ಲ ನೋಡಿ, ಇನ್ನೂ ಇಷ್ಟು ಹೂವು ಐತೆ. ಸಿಂಚು ಮತ್ತು ಶಾಂತಿ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದನ್ನು ಮುಗಿತಾನೇ ಇಲ್ಲ. ಇವಾಗ ದೇವ್ರಿಗೆ ಮುಡ್ಸೋದಕ್ಕೆ ಚೆಂಡು ಇಂದ ಹಾರ ಮಾಡ್ತಾ ಇದ್ದೀನಿ. ನಾನು ಇವಾಗ ಯಾವ ಥರ ಹಾರ ಮಾಡಿದ್ದೀನಿ ಅಂತ ನೋಡಿ. ಈ ಸಲ ದೇವ್ರಿಗೆ ನಾನೇ ಹಾರ ಮಾಡಬೇಕಂತ ಹೇಳಿ ಹಾರ ಮಾಡ್ತಿರೋದು. ಸೊ ತುಂಬ ಚೆನ್ನಾಗಿ ಬಂದಿತ್ತು, ಏಕೆಂದರೆ ಕಲರ್ ಕಾಂಬಿನೇಷನನ್ನು ತುಂಬ ಚೆನ್ನಾಗಿತ್ತು. ಬಿಡಿ ಹೂಗಳನ್ನ ತೊಗೊಂಡು ಈ ಥರ ಪೋಣಿಸಿ ಹಾರ ಮಾಡಿದ್ರೆ, ನಾವೇ ಮಾಡಿದ್ರೆ ಒಂಥರ ಲುಕ್ ಬರುತ್ತೆ. ಮತ್ತು ನಮಗೆ ಯಾವ ಕಲರ್ಸ್ ಬೇಕು ಆ ಕಲರ್ಸ್ನ ನಾವು ಸೆಲೆಕ್ಟ್ ಮಾಡ್ಕೋಬೋದು.
ತುಂಬ ಚೆನ್ನಾಗಿ ಬಂದಿತ್ತು ಹಾರ ಮಾತ್ರ. ಮನೆ ಹತ್ರನೇ ಗಿಡಗಳು ಹಾಕ್ಕೊಂಡಿದ್ರೆ ನಮಗೆ ಯಾವ್ಯಾವ ಕಲರ್ಸ್ ಬೇಕು ಮತ್ತು ಯಾವ್ಯಾವ ಥರ ಹೂವು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಆ ಹೂವುಗಳ್ನು ತೊಗೊಂಡು ಈ ಥರ ನೀಟಾಗಿ ಹಾರನ ನಾವೇ ಪ್ರಿಪೇರ್ ಮಾಡ್ಕೋಬೋದು. ಬಟ್ ತುಂಬ ಚೆನ್ನಾಗಿರುತ್ತೆ, ನಾವೇ ಮಾಡೋದ್ರಿಂದ ಒಂಥರ ಚೆನ್ನಾಗಿ ಕಾಣುತ್ತೆ. ಇನ್ನು ಚೆನ್ನಾಗಿರೋ ಥರ ಹಾರನ ಮಾಡ್ಬೋದಿತ್ತು, ಬಟ್ ನನಗೆ ಟೈಮ್ ಇರಲಿಲ್ಲ. ಹಾಗಾಗಿ ನಾನು ಈ ಥರ ಚೆಂಡನ್ನೇ ಸೆಲೆಕ್ಟ್ ಮಾಡಿಬಿಟ್ಟು ಈ ಹಾರನ ಮಾಡ್ಕೊಂಡಿದ್ದೀನಿ. ಬಟ್ ಇದಕ್ಕೂ ತುಂಬಾ ಟೈಮ್ ಹಿಡೀತು, ಯಾಕೆಂದರೆ ಎರಡು ಕಡೆಯೂ ಹಾರ ಮಾಡಿ ಮುಂದ್ಗಡೆ ತುದೀಲಿ ಸ್ವಲ್ಪ ಡಿಸೈನಾಗಿ ಹಾಕೋಣ ಅಂತೇಳಿ ಹಾಕಿದ್ದು. ಇವಾಗ ನಾನು ಬಾಗಿಲಿಗೆ ತೋರಣ ಮಾಡೋಣ ಅಂತೇಳಿ ಫಸ್ಟು ಮಾವಿನ ಎಲೆಗಳನ್ನ ತೊಗೊಂಡು ಅದರಲ್ಲಿ ಯಾವುದು ಚೆನ್ನಾಗಿದೆ ಎಲೆ ಅದನ್ನು ತೊಗೊಂಡು ಒಂದು ದಾರಕ್ಕೆ ಅದನ್ನು ಪೋಣಿಸ್ಕೊತಾ ಇದ್ದೀನಿ. ತುಂಬ ಹತ್ತತ್ರಕ್ಕೆ ಜೋಡಿಸ್ಕೊಂಡಿದ್ದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ದೂರ ದೂರ ಇದ್ದರೆ, ಗ್ಯಾಪ್ ಇದ್ದರೆ ಅಷ್ಟು ಗ್ರೀನಾಗಿ ಕಾಣಿಸಲ್ಲ. ಹತ್ತತ್ರ ಜೋಡಿಸ್ಕೊಂಡು ಈ ಥರ ಪ್ಲಾಸ್ಟರ್ನ ನಾನು ಹಾಕೋತಿದ್ದೆ. ಎಲ್ಲ ಎಲೆಗಳಿಗೂ ನಾನು ಎಲ್ಲಿ ಚುಚ್ಚಿದ್ದೆ ಅದೇ ಜಾಗಕ್ಕೇ ನಾನು ಪ್ಲಾಸ್ಟರ್ನ ಹಾಕ್ಕೊಂಡಿದ್ದೀನಿ. ಈ ಥರ ಪ್ರತಿಯೊಂದು ಎಲೆಗೂ ನಾನು ಹಾಕ್ಕೊಂಡು ಮಧ್ಯ ಮಧ್ಯ ಸೇವಂತಿಗೆ ಹೂವನ್ನ ಇಟ್ಟಿದ್ದೀನಿ. ಯಾಕೆಂದರೆ ತುಂಬ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ನಾನು ಬಟನ್ಸ್ ಇಡೋಣ ಅಂದ್ಕೊಂಡಿದ್ದೆ, ಬಟ್ ಬಟನ್ಸ್ಗಿಂತ ಈ ಹೂ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಸೇವಂತಿಗೆ ಹೂವನ್ನ ನಾನು ಜೋಡಿಸ್ಕೊಂಡೆ. ಪ್ಲಾಸ್ಟರ್ ಇಡೋದಕ್ಕಾಗಲಿಲ್ಲ ಅಂದರೆ ಪಿನ್ ಮಾಡ್ಕೋಬೋದು, ಬಟ್ ಪಿನ್ನು ಜಾಸ್ತಿ ಟೈಮ್ ಇರೋದಿಲ್ಲ, ಅಂದರೆ ಯಾವಾಗ ಜಾಸ್ತಿ ಇಡೋದಕ್ಕಾಗೋದಿಲ್ಲ. ಪಿನ್ನು ವೆಯ್ಟ್ ಇರೋದ್ರಿಂದ ಬೇಗ ಉದುರ್ಕೊಬಿಡುತ್ತೆ ಹೂವು. ಹಾಗಾಗಿ ನಾನು ಪ್ಲಾಸ್ಟರ್ನೇ ತೊಗೊಂಡಿದ್ದೀನಿ. ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಬಾಗಿಲು ಕಟ್ಟಿದಾಗ್ಲೂ ಒಂಥರ ಲುಕ್ ಇರುತ್ತೆ. ಇದಕ್ಕೆ ಬರೀ ಈ ಥರ ಪ್ಲಾಸ್ಟರ್ ಇಲ್ಲ ಅಂತ ಹೇಳಿದ್ರೆ ಒಂದು ದಾರಕ್ಕೆ ಎಲೆನ ಪೋಣಿಸ್ಬಿಟ್ಟು ಅದ್ರ ಮೇಲ್ಗಡೆಗೆ ದಾರದಲ್ಲೇ ಹೂವನ್ನ ಪೋಣಿಸ್ಬಿಟ್ಟು ಹಾಕಿದ್ರೆ ಅದೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇರೆ ಯಾವುದಾದ್ರೂ ಬಿಡಿ ಹೂವು, ಈ ಥರ ಡೈರಿ ಹೂವು ಆ ಥರ ಎಲ್ಲ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನಾನು ಜೋಡಿಸಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಇದನ್ನು ನಮ್ಮನೆ ಬಾಗಿಲು ಮುಂದೆ ಹಾಕಿದ್ದೀನಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಮ್ಮ ಬಾಗಿಲು ಕಿಟಕಿ ಎರಡೂ ಅಟ್ಯಾಚ್ ಇರೋದ್ರಿಂದ ನಾನು ಇಷ್ಟುದ್ದ ಬೇಕು ಅಂತ ಹೇಳಿ ಇಷ್ಟುದ್ದಕ್ಕೂ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಹಸ್ಬೆಂಡ್ ಇಬ್ಬರೂ ಸ್ಕ್ರೀನ್ ಡೆಕೋರೇಷನ್ ಮಾಡಬೇಕು ಅಂತ ಯಾವ ಥರ ಡೆಕೋರೇಷನ್ ಮಾಡಿದ್ವಿ ಅಂತ ಫುಲ್ ವೀಡಿಯೋ ಮಾಡಿದ್ದೀನಿ. ನೋಡಿ, ಇಬ್ಬರು ಸೇರಿ ಇದನ್ನು ಡೆಕೋರೇಷನ್ ಮಾಡಿರೋದು. ನಾನು ಆನ್ಲೈನಲ್ಲೆಲ್ಲ ಏನೇನು ಬುಕ್ ಮಾಡಿದ್ದೆ ಮತ್ತು ಸಿಟೀಲಿ ಏನೆಲ್ಲ ತೊಗೊಂಡಿದ್ದೆ ಅದನ್ನೆಲ್ಲ ಮಿಕ್ಸ್ ಮಾಡಿ ನಾನು ಸ್ಕ್ರೀನ್ ಡೆಕೋರೇಷನ್ ಮಾಡಿರೋದು, ಅದೆಲ್ಲ ಯೂಸ್ ಮಾಡಿ. ಸೊ ಹೇಗೆ ಮಾಡಿದ್ವಿ ಅಂತ ನೋಡಿ.
ಮೊದಲು ನಾವು ದಿವಾನ್ ಕಟ್ ಹಾಕ್ಕೊಂಡ್ವಿ. ದಿವಾನ್ ಕಟ್ ಹಾಕ್ಕೊಂಡ್ಮೇಲೆ ಅದ್ರ ಮಧ್ಯ ಅಂದರೆ ಗೋಡೆಗೆ ಸೆಂಟರ್ ಬರೋ ಥರ ಸ್ಕ್ರೀನ್ನ ಹಾಕ್ಕೊಳ್ಳೋದಕ್ಕೆ ಅಳತೆ ತೊಗೋತಿದ್ವಿ. ಎಲ್ಲಿ ಮೊಳೆನ ಹೊಡ್ಕೋಬೇಕು, ಎಲ್ಲಿ ಇದನ್ನು ಟ್ಯಾಗ್ ಮಾಡಬೇಕಂತೇಳಿ ಫಸ್ಟು ಚೆಕ್ ಮಾಡ್ಕೊಂಡ್ವಿ. ಚೆಕ್ ಮಾಡಾದಮೇಲೆ ಈ ಸ್ಕ್ರೀನ್ ಒಳಗಡೆ ಸ್ಕ್ರೀನ್ನ ಹೊಲಿಸ್ಬೇಕಿತ್ತು, ಯಾಕೆಂದರೆ ಅಂಚೆಲ್ಲ ಹಾಗೇ ಇತ್ತು, ನಮಗೆ ದಾರ ಹಾಕೋದಕ್ಕೆ ಗ್ಯಾಪ್ ಇರಲಿಲ್ಲ ಅಂತೇಳಿ. ಅದರೊಳಗಡೆ ಇವಾಗ ನಾನು ದಾರನ ಪೋಣಿಸ್ಕೊತಾ ಇದ್ದೀನಿ. ಪೋಣಿಸ್ಕೊಂಡಾದಮೇಲೆ ಇದನ್ನು ಮೇಲ್ಗಡೆ ಇಟ್ಕೊಂಡು ನೋಡಿದ್ವಿ, ಎಲ್ಲಿಗೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದು ನೋಡಾದಮೇಲೆ ನಾವು ಅಲ್ಲಿಗೆಲ್ಲ ಮೊಳೆ ಹೊಡ್ಕೊಂಡ್ವಿ. ಮೊಳೆ ಹೊಡ್ಕೊಂಡು ಈ ಸ್ಕ್ರೀನ್ನ ನೀಟಾಗಿ ಕಟ್ತಿದ್ವಿ. ಯಾಕೆಂದರೆ ನಾವು ದೇವ್ರನ್ನ ಎಲ್ಲಿ ಕೂರಿಸ್ತೀವಿ ಅಂತ ಮಾರ್ಕ್ ಮಾಡ್ಕೋಬೇಕಿತ್ತು. ದೇವ್ರ ಹಿಂದ್ಗಡೆ ಕರೆಕ್ಟಾಗಿ ಗಣೇಶ ಬರಬೇಕು, ಆ ಥರ ನೋಡಿಕೊಂಡು ನಾವು ಸ್ಕ್ರೀನ್ನ ಕಟ್ಟಬೇಕಿತ್ತು. ಇವಾಗ ನಾವು ಎಲ್ಲ ಅಳತೆ ಎಲ್ಲ ತಗೊಂಡು ನೀಟಾಗಿ ಕಟ್ಟಿದ್ವಿ. ಯಾಕೆಂದರೆ ಮುಂದೆ ಬಾಕೊಳ್ಳೋಂಗೂ ಇರಬಾರ್ದು, ಇಲ್ಲ ಜೋತ್ಕೊಂಡಂಗೂ ಇರಬಾರ್ದು ಸೈಡಲ್ಲಿ ಅಂತೇಳಿ ಕರೆಕ್ಟಾಗಿ ಮೆಸರ್ಮೆಂಟ್ ತೊಗೊಂಡು ಇವಾಗ ಸ್ಕ್ರೀನೆಲ್ಲ ಕಟ್ಟಿದ್ವಿ ನಾವು. ಕಟ್ಟಿ ಆದಮೇಲೆ ಇವಾಗ ನಾವು ಲೈಟಿಂಗ್ಸ್ ಬಿಡಬೇಕಿತ್ತು. ಸೊ ಈ ಲೈಟಿಂಗ್ಸ್ ಬಿಡೋದಕ್ಕೆ ಸ್ವಲ್ಪ ದಾರ ತಗೊಂಡು ಈ ಕಡೆ ಗ್ಯಾಪ್ ಇದೆಯಲ್ಲ ತೊಲೆಗೆ ಕಟ್ಕೊತಿದ್ವಿ. ಅಂದರೆ ಸಿಟಿ ಕಡೆ ಆಲ್ಮೋಸ್ಟ್ ಈ ಥರ ಇರೋದಿಲ್ಲ, ಹಳ್ಳಿ ಮನೆ ಆಗಿರೋದ್ರಿಂದ ನಮಗೆ ತೊಲೆ ಇತ್ತು. ಸೊ ಈ ತೊಲೆಗೆ ನಾವು ಈ ಥರ ದಾರನ ಕಟ್ಕೊಂಡ್ವಿ. ದಾರ ಕಟ್ಟಬೇಕಿದ್ರೆಲ್ಲ ಇದೆಲ್ಲ ಹಸ್ಬೆಂಡ್ದೇ ಪ್ಲ್ಯಾನ್ ಆಗಿತ್ತು, ಲೈಟಿಂಗ್ಸ್ ಎಲ್ಲ ಯಾವ ಥರ ಬಿಡೋದಂತ. ನಾನು ಜಸ್ಟ್ ಸ್ಕ್ರೀನ್ಗೆ ಏನು ಬೇಕು ಅದಷ್ಟನ್ನು ಮಾತ್ರ ನಾನು ಡೆಕೋರೇಷನಿಗೆ ತೊಗೊಂಡಿದ್ದು. ಲೈಟಿಂಗ್ಸನ್ನು ನಾನೇ ಸೆಲೆಕ್ಟ್ ಮಾಡಿದ್ದು, ಬಟ್ ಇದೇ ಥರ ಹಾಕ್ಬೇಕಂತ ಅವ್ರು ಸೆಲೆಕ್ಟ್ ಮಾಡಿ ಕಟ್ತಾ ಇರೋದು. ಇವಾಗ ನಾವು ಎರಡು ಸೈಡೂ ದಾರಗಳನ್ನ ಕಟ್ಕೊಂಡಿದ್ದೀವಿ, ಆ ಎರಡು ಸೈಡಿಂದನೂ ಲೈಟಿಂಗ್ಸ್ ಹಾಕಬೇಕು ಅಂತ. ಫಸ್ಟ್ ಇವಾಗ ನಾವು ಒಂದು ಲೈಟಿಂಗ್ಸ್ನ ತೊಗೊಂಡು ಅದನ್ನು ಸುತ್ತ ಇಟ್ಕೊಂಡು ನೋಡ್ತಿದ್ದೀವಿ, ಯಾಕೆಂದರೆ ಎರಡು ಮೂರು ಕಡೆನೂ ಒಂದೇ ಥರ ಇರಬೇಕು ಅಂತ. ಫಸ್ಟು ಎಲ್ಲೆಲ್ಲಿ ಎಷ್ಟು ಲೈನ್ಸ್ ಬರುತ್ತೆ ಅಂತ ಚೆಕ್ ಮಾಡ್ಕೊತಾ ಇದ್ದೀವಿ. ಅಲ್ಲಿಗೆಲ್ಲ ಪ್ಲಾಸ್ಟರ್ನ ಹಾಕ್ಬಿಟ್ಟು ನಾವು ಅದನ್ನು ಟ್ಯಾಗ್ ಮಾಡ್ಕೊತಾ ಬಂದ್ವಿ, ಯಾಕೆಂದರೆ ಬಿದ್ದೋಗ್ಬಿಡುತ್ತೆ ಅಂತೇಳಿ. ನಮಗೆ ಯಾವುದು ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾವು ಅದನ್ನು ನಿಲ್ಲಿಸ್ಕೊಂಡ್ವಿ. ಮತ್ತು ಅಲ್ಲೇ ಸ್ವಿಚ್ ಬೋರ್ಡ್ ಇರೋದ್ರಿಂದ ಹಾಕ್ಕೊಂಡು ಇವಾಗ ಚೆಕ್ ಮಾಡಿದ್ವಿ ಯಾವ ಥರ ಕಾಣಿಸುತ್ತೆ ಅಂತ. ಸೊ ಸ್ಕ್ರೀನಲ್ಲಿ ಈ ಥರ ನಾನು ಬುಕ್ ಮಾಡಿದ್ದಿದ್ದು, ಮೀಶೋದಲ್ಲಿ ಬುಕ್ ಮಾಡಿದ್ದು. ಇದು ಸುತ್ತ ಹಾಕಿರೋದ್ರಿಂದ ಸುತ್ತ ಒಂದೇ ಥರ, ಅಂದರೆ ಎಷ್ಟು ಲೈನ್ಸ್ ಬೇಕು ಈ ಕಡೆ ಈ ಕಡೆ ಎಡ್ಜಸ್ಸಲ್ಲಿ ಅಷ್ಟೂ ಒಂದೇ ಥರ ಬಂದಿತ್ತು. ಸೊ ಇದಾದಮೇಲೆ ನಾವು ಇನ್ನೊಂದು ಲೈಟಿಂಗ್ಸ್ ತೊಗೊಂಡಿದ್ವಿ ಬಲ್ಬ್ದು. ಅದನ್ನು ಅಷ್ಟೇ ಫಸ್ಟು ಇಟ್ಕೊಂಡು ಅದನ್ನು ಫಸ್ಟ್ ಎಲ್ಲ ಕರೆಕ್ಟಾಗಿ ಯಾವ್ಯಾವ ಕಡೆ ಬರುತ್ತೆ, ಎಷ್ಟು ಬಲ್ಬ್ ಬರುತ್ತೆ ಎರಡು ಕಡೆಯೂ ಅದನ್ನು ಚೆಕ್ ಮಾಡ್ಕೊಂಡ್ವಿ. ಚೆಕ್ ಮಾಡಾದಮೇಲೆ ಅದಕ್ಕೂ ಪ್ಲಾಸ್ಟರ್ನ ಹಾಕಿ ನೀಟಾಗಿ ಅಲ್ಲಿ ಎರಡು ಕಡೆಯೂ ಎರಡು ಪ್ಲಗ್ನೂ ಹಾಕ್ಬೋದು ನಾವು. ಆ ಪ್ಲಗ್ನ ಹಾಕಿ ನಾವು ಸ್ವಿಚ್ ಆನ್ ಮಾಡಿದ್ರೆ ಎರಡು ಲೈಟೂ ನೀಟಾಗಿ ಶೋ ಆಯ್ತಿತ್ತು, ಅಂದರೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಲೈಟ್ ಹಾಕಿದಾಗ.
ಈ ಥರ ಸ್ಕ್ರೀನ್ಗೆ ಇದೇ ಥರ ಲೈಟಿಂಗ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಗೋಲ್ಡು ಗ್ರೀನು ಎರಡು ಕಾಂಬಿನೇಷನ್ ಮಾಡಿ ಹಾಕಿದ್ರೆ ಸ್ಕ್ರೀನ್ ಗ್ರೀನ್ ಇರೋದ್ರಿಂದ ತುಂಬ ಹೈಲೈಟಾಗಿ ಕಾಣಿಸ್ತದೆ. ಸೊ ಇವಾಗ ನಾನು ಲೈಟ್ನ ಹಾಕಿ ಯಾವ ಥರ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ. ಲೈಟಿಂಗ್ಸ್ ಎಲ್ಲ ಹಾಕಾಯಿತು. ಇವಾಗ ಲೋಟಸ್ ತೊಗೊಂಡು ಬಂದಿದ್ವಿ. ಆ ಲೋಟಸ್ನ ನಾವು ಈ ಥರ ಟ್ಯಾಗ್ ಮಾಡ್ಕೊಂಡ್ವಿ. ಅಂದರೆ ಎರಡು ಒಂದೇ ಸೈಜ್ ಇತ್ತು, ಮತ್ತು ಅದಕ್ಕಿಂತ ಒಂದು ಚಿಕ್ಕದಿತ್ತು. ಎರಡನ್ನ ಆ ಕಡೆ ಈ ಕಡೆ ಹಾಕಿ ಒಂದು ಚಿಕ್ಕದನ್ನು ಮಧ್ಯಕ್ಕೆ ಹಾಕಿದ್ವಿ. ಸೊ ಸ್ಕ್ರೀನ್ಗೆ ನಾವು ಬ್ಯಾಕ್ಗ್ರೌಂಡ್ ಸ್ಕ್ರೀನ್ ಎಲ್ಲ ಈ ಥರ ಡೆಕೋರೇಷನ್ ಮಾಡಿದ್ವಿ. ಲೈಟಿಂಗ್ಸು, ಸ್ಕ್ರೀನು ಮತ್ತು ಲೋಟಸ್, ಮತ್ತು ಆ ಕಡೆ ಈ ಕಡೆ ಹಾರಗಳನ್ನ ಮಾಡಿದ್ವಿ. ಹಾರಗಳನ್ನ ಅಲ್ಲೇ ತೊಗೊಂಡು ಬಂದಿದ್ದು ಸಿಟಿಯಿಂದನೇ. ಸೊ ಅದನ್ನೂ ನಾವು ಮುಂದೆ ಅಂದರೆ ಸ್ಕ್ರೀನಿಂದ ಫುಲ್ ಮುಂದೆಗಡೆಗೆ ಹಾಕಿದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಥರ ರೆಡಿ ಮಾಡಿದ್ವಿ ಬ್ಯಾಕ್ಗ್ರೌಂಡ್ ಸ್ಕ್ರೀನ್ನ. ತುಂಬ ಸಿಂಪಲ್ ಇದ್ರೂ ನನಗೆ ಗ್ರ್ಯಾಂಡಾಗಿದೆ ಅಂತ ಅನ್ನಿಸ್ತಿತ್ತು. ಯಾಕೆಂದರೆ ಲೈಟಿಂಗ್ಸ್ ಎಲ್ಲ ಕೊಟ್ಟಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು ನಾವು ರೆಡಿ ಮಾಡಿದ್ದು. ಮತ್ತು ಇವಾಗ ನಾವು ದೇವ್ರಿಗೆ ಕೆಳಗಡೆ ದೇವ್ರು ಕೂರಿಸೋದಕ್ಕೆ ಅಂತೇಳಿ ದಿವಾನ್ ಕಟ್ಟಿಗೆ ಸೀರೆನ ಹಾಕ್ತಾಯಿದ್ದೀವಿ. ಸೊ ಅದಕ್ಕೆ ವೈಟ್ ಕಲರೇ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ನಾವು ಇದಕ್ಕೆ ಸ್ಕೈ ಬ್ಲೂನ ಸೀರೆನ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಹಾಕ್ತಾಯಿದ್ದೀವಿ. ನಾನು ನಮ್ಮಮ್ಮ ಕಾಲ್ ಮಾಡಿತ್ತು. ನಮ್ಮಮ್ಮಂಗೆ ತುಂಬ ಹುಷಾರಿರಲಿಲ್ಲ. ಎಲ್ಲ ಕಡೆ ಓಡಾಡಿ ಓಡಾಡಿ ಆ ಕಡೆ ಎಲ್ಲ ಮಳೆ ಜಾಸ್ತಿ ಇರೋದ್ರಿಂದ ಮಳೆಲೆಲ್ಲ ನೆಂದು ತುಂಬ ಹುಷಾರಿಲ್ಲ ಅಂತೇಳಿ ಈ ಸಲ ಸಿಂಪಲಾಗಿ ಮಾಡ್ತೀನಿ ಮನೇಲಿ, ದೇವ್ರ ಮನೇಲೇ ಕೂರಿಸ್ಬಿಟ್ಟು ಅಂತ ಹೇಳ್ತಾ ಕಾಲ್ ಮಾಡಿದರು. ಸೊ ಹಾಗಾಗಿ ನಾನು ಕಾಲ್ ಮಾಡಿ ಮಾತಾಡ್ತಾ ಇದ್ದೆ. ನನ್ನ ಹಸ್ಬೆಂಡೇನೆ ದಿವಾನ್ ಕಟ್ಕೊಂಡು ರೆಡಿ ಮಾಡಿ ಮೇಲ್ಗಡೆ ಟೇಬಲ್ ಇಟ್ಟು ಅದಕ್ಕೆ ಪಂಚೆನ ಹಾಕಿ ರೆಡಿ ಮಾಡ್ತಾಯಿದ್ರು.
ನಮಗಂತೂ ಎಷ್ಟೇ ಕೆಲಸ ಮಾಡ್ತಾಯಿದ್ರೂ ಬೇಗ ಮುಗೀತಿದೆ ಅಂತಲೇ ಫೀಲ್ ಆಗ್ತಾ ಇರಲಿಲ್ಲ. ಯಾಕೆಂದರೆ ನಾನು 6 ಗಂಟೆಯಲ್ಲೇ ಸ್ಟಾರ್ಟ್ ಮಾಡಿದ್ದು ಬಂದಾಗ. ಏಕೆಂದರೆ ನಾಳೆನೂ ಬೆಳಗ್ಗೆ ಬೇಗ ಎದ್ದೇಳಬೇಕು, ಪೂಜೆ ಬೇಗ ಮಾಡಬೇಕು, ಇವಾಗಲೇ ಎಲ್ಲ ಡೆಕೋರೇಷನ್ ಮಾಡಿ ಮುಗಿಸ್ಬಿಟ್ಟೆ ಮಲ್ಕೋಬೇಕು ಅಂತ ಎಷ್ಟು ಬೇಗ ಮಾಡಿದ್ರೂ ಟೈಮ್ ಮಾತ್ರ ಬೇಗ ಆಗ್ತಾಯಿತ್ತು, ಕೆಲಸ ಮಾತ್ರ ನಿಧಾನ ಆಗ್ತಾಯಿತ್ತು. ನಾನು ಆದ್ರೂ ತುಂಬ ನಿಧಾನಕ್ಕೆ ಆದ್ರೂ ಪರವಾಗಿಲ್ಲ, ಬಟ್ ನಾವು ಅಂದ್ಕೊಂಡಿದ್ದಷ್ಟು ಕರೆಕ್ಟಾಗಿ ನೀಟಾಗಿ ಇರಬೇಕು ಅಂತ ನಾವು ನಿಧಾನ ಆದರೂ ಪರವಾಗಿಲ್ಲ ಅಂತ ಮಾಡ್ತಾನೇ ಇದ್ವಿ. ನನಗೆ ನನ್ನ ಹಸ್ಬೆಂಡ್ ಇರಲಿಲ್ಲ ಅಂದಿದ್ರೆ ನಿಜವಾಗ್ಲೂ ನಾನು ಬೇಗ ಮಾಡಿ ಮಲ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಬೆಳಗ್ಗೆ ತನಕನೂ ಮಾಡಬೇಕಾಗ್ತಾಯಿತ್ತು, ಅಷ್ಟು ಟೈಮ್ ತಗೋತು. ಎಷ್ಟೇ ಫಾಸ್ಟಾಗಿ ಮಾಡಿದ್ರೂ ಮುಗ್ಗಿದೇ ಇರೋ ಕೆಲಸ ಆಗ್ಬಿಟ್ಟಿತ್ತು. ಆಮೇಲೆ ನಾವು ನಿಧಾನಕ್ಕೆ ಫೋಟೋನೆಲ್ಲ ಒರೆಸ್ದೆ, ಲಕ್ಷ್ಮೀದು ಫೋಟೋ ಎಲ್ಲ ಒರೆಸಿ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಹಾಕಿದೆ. ಯಾಕೆಂದರೆ ನಾನು ಕೂರಿಸ್ಬೇಕಿದ್ರೆ ಫಸ್ಟು ಲಕ್ಷ್ಮಿ ಫೋಟೋನ ಇಟ್ಟು ಅದ್ರ ಮುಂದೆಯೇ ನಾನು ಕಳಶನ ಇಡೋದು ಯಾವಾಗ್ಲೂ. ನಾನು ನಮ್ಮ ಮನೆಯಲ್ಲೂ ಅಷ್ಟೇ, ಫಸ್ಟು ಲಕ್ಷ್ಮಿ ಫೋಟೋ ಇಟ್ಟು ಅದ್ರ ಮುಂದ್ಗಡೆ ಕಳಶ ಇಡೋದು. ಸೊ ಹಾಗಾಗಿ ಈ ಸಲ ನಾನು ಈ ಥರನೇ ನಾವು ನಮ್ಮ ಮನೇಲಿ ಏನಂತ ಮಾಡ್ತಿದ್ದೆ ಸೇಮ್ ಅದೇ ಥರನೇ ಕೂರಿಸ್ಬೇಕು, ಅದೇ ಥರ ಪೂಜೆ ಮಾಡಬೇಕು ಅಂತ ಫಸ್ಟು ಬಾಳೆ ಎಲೆ ಹಾಕ್ಕೊಂಡು ಅದ್ರ ಮೇಲ್ಗಡೆ ಅಕ್ಕಿನ ಹಾಕಿ, ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಫೋಟೋನ ಇಟ್ಟಿದ್ದೆ. ಫೋಟೋ ಇಟ್ಟು ನಂತರ ಎಲ್ಲ ಕೆಲಸಗಳನ್ನು ನೀಟಾಗಿ ಮಾಡಬೇಕು ಅಂದ್ಬಿಟ್ಟು ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಅದನ್ನೆಲ್ಲ ಮಾಡೋಣ, ಇವಾಗ ಮಾಡಬಾರ್ದು ಅಂತ ಹೇಳ್ಬಿಟ್ಟು, ಅಂದರೆ ಬೆಳಗ್ಗೆನೇ ಸ್ನಾನ ಮಾಡಿದ್ದೆ, ಬಟ್ ಆದ್ರೂ ಇವಾಗ ಒಂದು ಸಲ ತಲೆಗೆ ಸ್ನಾನ ಮಾಡಿ ಕಳಶ ಇಡೋಣ ಅಂತೇಳಿ ಮಾಡೋದಕ್ಕೆ ರೆಡಿ ಆಗ್ತಾಯಿದ್ದೆ. ಸೊ ಇವಾಗ ನಾನು ಒಂದು ತಟ್ಟೆಗೆ ಅಕ್ಕಿನ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಚೊಂಬಿಗೆ ನೀರಿಟ್ಟಿದ್ದೀನಿ. ಸೊ ಇವಾಗ ನಾನು ದೇವ್ರಿಗೆ ಸೀರೆ ಉಡಿಸ್ಬೇಕು ಅಂತೇಳಿ ಸೀರೆ ತೊಗೊಂಡಿದ್ದೀನಿ. ಸೊ ಈ ಸೀರೆನ ನಾನು ತೊಗೊಂಡಿದ್ದಿದ್ದು ಯಾಕೆಂದರೆ ನನ್ನ ಹತ್ರ ಈ ಕಲರ್ ಇರಲಿಲ್ಲ, ಮತ್ತು ಇದು ಮಿನಿ ಬನಾರಸ್ ಸೀರೆ ನನ್ನ ಹತ್ರ ಯಾವುದೂ ಇರಲಿಲ್ಲ. ಅದಕ್ಕೋಸ್ಕರ ನಾನು ಮಿನಿ ಬನಾರಸ್ನೇ ತೊಗೊಂಡೆ. ಸೀರೆ ತೊಗೊಂಡು ಬರೋದಕ್ಕೆ ಹೋಗಿದ್ದೆ ನಾನು, ನನಗೆ ತುಂಬ ಹುಷಾರಿರಲಿಲ್ಲ. ಹಾಗಾಗಿ ನಾನು ಯಾವ್ದ್ಯಾವುದು ಬಂದಿದೆ ಹೊಸ ಡಿಸೈನ್ ಅಂತೇಳಿ ನೋಡೋದಕ್ಕೆ ಹೋಗಲಿಲ್ಲ. ಜಾಸ್ತಿ ಮೈಸೂರು ಸಿಲ್ಕೇ ಇತ್ತು. ಆ ಮೈಸೂರು ಸಿಲ್ಕಲ್ಲಿ ಸೀರೆ ಉಡ್ಸೋದಕ್ಕಾಗಲ್ಲ ಅಂತ ಈ ಥರ ಬಾರ್ಡ್ರ್ ಸೀರೆನೇ ಬೇಕು ಅಂತ ನಾನು ಬಾರ್ಡ್ರ್ ಸೀರೆನ ತೊಗೊಂಡಿದ್ದು. ಇವಾಗ ಸೀರೆಲಿ ನಾನು ಬ್ಲೌಸ್ ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ ಕೈಗೆ ಹಾಕೋದಕ್ಕೆ, ದೇವ್ರ ಕೈಗೆ ಹಾಕ್ಬೇಕಂತ. ಇದನ್ನು ಕಟ್ ಮಾಡಾದಮೇಲೆ ಸೀರೆ ಉಡ್ಸೋದು ನೆರಿಗೆಗಳನ್ನ ತೊಗೋತಾ ಇದ್ದೀನಿ. ನಾನು ಮುಂಚೆ ವೀಡಿಯೋ ಮಾಡಿದಂಗೆ ನಾನು ಲಾಸ್ಟು ಸೀರೆ ಎಲ್ಲ ಉಡಿಸಿ ಕೈ ಕಾಲು ಹಾಕಿದ್ದನ್ನ ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಸೇಮ್ ಅದೇ ಥರನೇ ನೆರಿಗೆ ಎಲ್ಲ ತೊಗೊಂಡು ಅದೇ ಥರ ಸೀರೆನ ಉಡಿಸಿದೆ. ಯಾಕೆಂದರೆ ಅದು ನನಗೆ ತುಂಬ ಇಷ್ಟ ಆ ಥರ ಸೀರೆ ಉಡಿಸೋದು. ಆ ಡಬಲ್ ಸ್ಟೆಪ್ ಬಂದು ಕೈ ಕಾಲನ್ನೆಲ್ಲ ಹಾಕಿ ಉಡ್ಸೋದಂದರೆ ನಾವು ಯಾವ ರೀತಿ ಸೀರೆ ಉಟ್ಕೋತೀವಿ ಸೇಮ್ ಅದೇ ಥರ ಉಡಿಸಿದೆ ನಾನು. ಅಂದರೆ ಮೇಲ್ಗಡೆ ನಾವು ಯಾವ ಥರ ಸೀರೆ ಪಿನ್ ಮಾಡ್ತೀವಿ ಸೆರಗನ್ನ, ಆ ಥರ ಸೀರೆ ಸೆರಗನ್ನ ಮೇಲ್ಗಡೆ ಭುಜದಿಂದ ಹಾಕಿ ಸೈಡಿಂದ ತೊಗೊಂಡು ಅದನ್ನು ಮುಂದೆ ಇಟ್ಟಿರೋ ಥರ ನಾನು ಉಡಿಸಿದ್ದು. ನನಗೆ ಆ ಥರ ಉಡ್ಸಿದ್ರೆ ತುಂಬ ಇಷ್ಟ.
ಅದಕ್ಕೋಸ್ಕರ ನಾನು ಅದೇನೇ ಸೆಲೆಕ್ಟ್ ಮಾಡ್ಕೊಂಡು ಇದೇ ಥರ ಉಡ್ಸ್ಬೇಕು ಸೀರೆನ ಅಂತ ಉಡ್ಸಿದ್ದು. ಸೊ ನಾನು ಯಾವ ಥರ ನೆರಿಗೆಗಳನ್ನ ತೊಗೊಂಡು ಯಾವ ಥರ ದೇವ್ರಿಗೆ ಸೀರೆ ಉಡ್ಸಿದೆ ಅಂತ ನೋಡಿ. ಒಂದು ಚೊಂಬಿಗೆ ನಾನು ನೀರು ಹಾಕ್ಬಿಟ್ಟು ಈ ಥರ ಅರಿಶಿನ ಕುಂಕುಮನ ಹಾಕ್ಕೊಂಡಿದ್ದೆ. ನಾವು ಪಟ್ಟೆ ಎಳೆಯೋದ್ರಿಂದ ನಾನು ಪಟ್ಟೆನೇ ಯೂಸ್ ಮಾಡಿದ್ದೆ. ಅದಕ್ಕೆ ಅರಿಶಿನ ಕುಂಕುಮನ ಹಾಕಿದೆ. ಅದಾದಮೇಲೆ ಡ್ರೈ ಫ್ರೂಟ್ಸ್ ಅಂತ ಹೇಳಿ ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಇದಿಷ್ಟನ್ನು ಮಾತ್ರ ಹಾಕಿದ್ದೆ. ಯಾಕೆಂದರೆ ನಮ್ಮನೇಲಿ ನಾವು ಇದಿಷ್ಟು ಮಾತ್ರ ಹಾಕೋದು, ಅದಕ್ಕೋಸ್ಕರ ಇದ್ರ ಜೊತೆಗೆ 5 ರೂಪಾಯಿ ಕಾಯಿನು ಇದಿಷ್ಟನ್ನು ಹಾಕ್ಕೊಂಡಿದ್ದೆ. ಹಾಕಿ ಆ ಚೊಂಬಿಗೆನೆ ಹಗ್ಗ ದಾರದಲ್ಲಿ ಒಂದು ಕಡ್ಡಿ ಕಟ್ಕೊಂಡಿದ್ದೆ ಕೈನ ಜೋಡಿಸ್ಬೇಕು ಅಂತ. ಇವಾಗ ನಾನು ಕೈನ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ತುಂಬ ಟೈಟಾಗಿ ಕೈನ ಜೋಡಿಸ್ಕೋಬೇಕು, ಯಾಕೆಂದರೆ ಕೈ ಏನಾದ್ರೂ ಲೂಸ್ ಆಯಿತು ಅಂತ ಹೇಳಿದ್ರೆ ಸೀರೆಗೆ ನಾವು ಎಷ್ಟೇ ಚೆನ್ನಾಗಿ ಉಡ್ಸಿದ್ರೂ ಕೈ ನೀಟಾಗಿ ಕೂರಿದ್ರೆ ಮಾತ್ರ ಲಕ್ಷಣವಾಗಿ ಕಾಣಿಸುತ್ತೆ, ಹಿಂದೆ ಮುಂದೆ ಹೋದರೆ ಚೆನ್ನಾಗಿ ಕಾಣಿಸಲ್ಲ. ಇವಾಗ ನಾನೆಲ್ಲ ಪಿನ್ ಮಾಡ್ಕೊಂಡಿದ್ದೀನಿಲ್ಲ, ನೀಟಾಗಿ ನರಿಗೆಗಳನ್ನ ತೊಗೊಂಡು ಇವಾಗ ಅದನ್ನು ಮಧ್ಯ ಭಾಗದಿಂದ ನಾನು ದಾರನ ಹಿಂದಕ್ಕೆ ಕಟ್ತಾ ಇದ್ದೀನಿ. ಟೈಟಾಗಿ ಕಟ್ಕೋಬೇಕು. ಯಾಕೆ ಟೈಟಾಗಿ ಕಟ್ಕೋಬೇಕು ಅಂತ ಹೇಳಿದ್ರೆ ಕಳಶ ಏನಾದರೂ ಮುಂದಕ್ಕೆ ದಬಾಕೊಂಡ್ರೆ ಇಲ್ಲ ಆ ಕಡೆ ಈ ಕಡೆ ದಬಾಕೊಂಡ್ರೆ ಅದನ್ನ ಅಪಶಕುನ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಎಷ್ಟು ಕೇರ್ಫುಲ್ಲಾಗಿ ನಿಧಾನ ನಿಧಾನ ಆದರೂ ಪರವಾಗಿಲ್ಲ, ತುಂಬ ಕೇರ್ಫುಲ್ಲಾಗಿ ಇದನ್ನು ಹ್ಯಾಂಡ್ಲ್ ಮಾಡಬೇಕು. ಇವಾಗ ನಾನು ಎಷ್ಟು ನೆರಿಗೆ ತೊಗೊಂಡಿದ್ದೀನಿ ಅದನ್ನೆಲ್ಲ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡಿ ಅದನ್ನು ನೀಟಾಗಿ ಹರಡ್ತಾ ಇದ್ದೀನಿ. ಅಂದರೆ ಆ ಕಡೆ ಈ ಕಡೆ ನೀಟಾಗಿ ನೆರಿಗೆ ಕೂರಬೇಕು, ಆ ಥರ ನೀಟಾಗಿ ಓಪನ್ ಮಾಡಿ ಎಲ್ಲನೂ ನೀಟಾಗಿ ಜೋಡಿಸ್ತಾ ಇದ್ದೀನಿ. ನೆರಿಗೆ ಜಾಸ್ತಿ ಕಾಣಲಿ ಅಂತ ಹೇಳಿ ಕೆಳಗಡೆಯಿಂದ ನಾನು ಸೆರ್ಗಿಗೆ ಏನು ತೊಗೊಂಡಿದ್ದೆ ಅದನ್ನು ಹಿಂದೆಗೆ ಇಟ್ಕೋತಾ ಇದ್ದೀನಿ. ಹಿಂದೆಗೆ ಇಟ್ಕೊಂಡ್ರೆ ನಾವು ಮುಂದೆಗಡೆ ಎಷ್ಟು ನೆರಿಗೆ ಯಾವ್ಯಾವ ಥರ ಬರುತ್ತೆ, ಸ್ಟೆಪ್ಸ್ ಯಾವ ಥರ ಬರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ.
ಅದನ್ನೆಲ್ಲ ತೊಗೊಂಡು ಹಿಂದ್ಗಡೆಯಿಂದ ಬಳಸ್ಕೊಂಡು ತೊಗೋಬೇಕು. ಈಗ ನಾನು ಬಳಸ್ಕೊಂಡು ತೊಗೊಂಡಿದ್ದೀನಿ ನೋಡಿ, ಮೇಲ್ಗಡೆಯಿಂದ ನೀಟಾಗಿ ಬಾರ್ಡ್ರು ನೀಟಾಗಿ ಬರಬೇಕು. ಆ ಥರ ತೊಗೊಂಡು ನಾವು ಮುಂದೆ ಮಾಮೂಲಿ ನಾವು ಸೀರೆ ಉಟ್ಕೋಬೇಕಿದ್ರೆ ಯಾವ ಥರ ಮುಂದೆ ಪಿನ್ ಮಾಡ್ಕೊತೀವಿ, ಸೆರಗೆಲ್ಲ ತೆಗ್ದು ಹಿಂದಕ್ಕೆ ಹಾಕ್ತೀವಲ್ಲ ಪಿನ್ನು, ಆ ಥರನೇ ಉಡ್ಸ್ಬೇಕಂತ ನನಗಿಷ್ಟ ಇದ್ದು ಅದೇ ಥರನೇ ಉಡಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಹೆಂಗೆ ನೆರಿಗೆ ತೆಗೆದ್ರೂ ಅವತ್ತೊಂದು ದಿನ ಬೇಗನೆ ನಾನು ಕಳಶಕ್ಕೆ ಸೀರೆನ ಚೆನ್ನಾಗಿ ಉಡಿಸಿದೆ. ಮುಂದೆಯಿಂದ ಸೆರ್ಗು ತೆಗೆದು ಹಿಂದೆ ಹಾಕಿ ಸೈಡಿಂದ ಬಿಟ್ಟಿದ್ದೀನಿ. ಮತ್ತು ಕೆಳಗಡೆ ಎಲ್ಲ ನೀಟಾಗಿ ನರಿಗೆಗಳನ್ನೆಲ್ಲ ಸರಿ ಮಾಡಿ ಅಲ್ಲಲ್ಲಿ ಗುಂಡು ಪಿನ್ನ ಯೂಸ್ ಮಾಡ್ತಿದ್ದೆ. ಯಾಕೆಂದರೆ ನರಿಗೆ ನೀಟಾಗಿ ಕೂತಿರಲಿಲ್ಲ, ಹಾಗಾಗಿ ಗುಂಡು ಪಿನ್ ಯೂಸ್ ಮಾಡಿ ನೀಟಾಗಿ ಎಲ್ಲನೂ ಕೂರಿಸ್ದೆ. ಇವಾಗ ನಾನು ಮುಖವಾಡ ರೆಡಿ ಮಾಡ್ಕೊತಾ ಇದ್ದೀನಿ. ಮುಖವಾಡಕ್ಕೆ ಅರಿಶಿನ, ಕುಂಕುಮ, ಐಲೈನರ್ ಇದಿಷ್ಟು ಮಾತ್ರ ಯೂಸ್ ಮಾಡಿದ್ದು. ಇದಿಷ್ಟರಿಂದನೇ ನಾನು ಮುಖವಾಡ, ಕಣ್ಣು, ಐಬ್ರೋಸ್ ಎಲ್ಲ ಬರೆದೆ, ಚೆನ್ನಾಗಿ ಬಂದಿತ್ತು ಮಾತ್ರ. ಇದಾದಮೇಲೆ ನನ್ನ ಹಸ್ಬೆಂಡು ದೀಪಕ್ಕೆ ಅಂತ ಹೇಳಿ ಈ ಬ್ಲೌಸ್ನ ತೊಗೊಂಡಿರೋದು. ಈ ಬ್ಲೌಸ್ನ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಅದನ್ನು ದೀಪಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದಾರೆ. ಬ್ಲೌಸ್ ಪೀಸ್ನ ಉದ್ದ ಇಟ್ಕೊಂಡು ಅದನ್ನು ಸಣ್ಣದಾಗಿ ನರಿಗೆ ತಗೋತಾ ಇದ್ದಾರೆ. ತಗೊಂಡಾದಮೇಲೆ ಅದನ್ನು ಒಂದು ದೀಪಲ ಕಂಬಕ್ಕೆ ದಾರದಿಂದ ಒಂದು ಕಡ್ಡಿನ ಕಟ್ಟಿದ್ದಾರೆ. ಆ ಕಡ್ಡಿಗೆ ಯು ಶೇಪ್ ಥರ ಹಾಕ್ಬಿಟ್ಟು ಅದನ್ನು ಮಧ್ಯದಲ್ಲಿ ಇನ್ನೊಂದು ದಾರ ತೊಗೊಂಡು ಅದನ್ನು ನೀಟಾಗಿ ಕಟ್ಕೊತಿದ್ದಾರೆ. ನಾನು ಇದನ್ನು ಇದೇ ಥರ ಮಾಡಿ ಅಂತ ಅವ್ರಿಗೆ ಹೇಳಿದ್ದೆ. ಯಾಕಂದರೆ ನನಗೆ ಸೀರೆ ಉಡಿಸಿ ಟೈಮ್ ಬೇಕು, ನೀವು ಇದನ್ನು ರೆಡಿ ಮಾಡ್ಕೊಳ್ಳಿ, ತುಂಬ ಟೈಮ್ ಆಗುತ್ತೆ ಅಂತ. ಸೊ ಅವರು ನಾನು ಯಾವ ಥರ ಹೇಳಿದ್ದೆ ಅದೇ ಥರನೇ ರೆಡಿ ಮಾಡ್ತಾಯಿದ್ರು. ಅಡುಗೆ ಎಲ್ಲ ನೀಟಾಗಿ ಕಾಣಬೇಕು, ಆ ಥರ ಎಲ್ಲ ಫೋಲ್ಡ್ ಮಾಡಿ ಮಧ್ಯ ದಾರ ಕಟ್ಟಿ ಅದಕ್ಕೆ ಪಿನ್ನನ್ನು ಯೂಸ್ ಮಾಡಿದರು ಮೇಲ್ಗಡೆ ಮತ್ತು ಕೆಳಗಡೆಗೆ ಹಾಕ್ಬಿಟ್ಟು ಅದನ್ನು ಕಡ್ಡಿ ಉದ್ದ ಇತ್ತು, ಬಟ್ ಅದನ್ನು ನಾವು ಕಟ್ ಮಾಡೋದಕ್ಕೆ ಹೋಗಲಿಲ್ಲ. ಆ ದೀಪಕ್ಕೆ ನಾವು ಎರಡು ಕಲರ್ ಯೂಸ್ ಮಾಡಿದ್ವಿ. ಒಂದು ದೀಪಕ್ಕೆ ಗ್ರೀನ್ ಕಲರ್ ಯೂಸ್ ಮಾಡಿದ್ವಿ, ಇನ್ನೊಂದು ದೀಪಲ ಕಂಬಕ್ಕೆ ರೆಡ್ ಕಲರ್ ಬ್ಲೌಸ್ ಪೀಸ್ನ ಯೂಸ್ ಮಾಡಿದ್ವಿ. ಗ್ರೀನು ರೆಡ್ಡು ಲಕ್ಷ್ಮಿಗೆ ಇಷ್ಟ, ಮತ್ತು ಲಕ್ಷ್ಮಿ ಸೀರೆನೂ ಯಾವಾಗಲೂ ಗ್ರೀನು ರೆಡ್ಡಲ್ಲೇ ತೊಗೊಳೋದ್ರಿಂದ ಎರಡು ದೀಪಕ್ಕೂ ನಾನು ಗ್ರೀನು ರೆಡ್ನೇ ಯೂಸ್ ಮಾಡಿದ್ದೆ. ಕಳಶಕ್ಕೆ ಕಾಯಿ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಕಾಯಿನ ನೀಟಾಗಿ ಒದ್ದೆ ಮಾಡಿಕೊಂಡೆ. ಒದ್ದೆ ಮಾಡ್ಕೊಂಡಾದಮೇಲೆ ಅದಕ್ಕೆ ಅರಿಶಿಣನ ಹಾಕಿದ್ದೀನಿ. ಅರಿಶಿಣನ ಕಾಯಿ ಸುತ್ತಲೂ ಸುತ್ತಬಿಟ್ಟು ನೀಟಾಗಿ, ಅಂದರೆ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅರಿಶಿಣ ತೊಗೊಂಡೆ. ಯಾಕೆಂದರೆ ಹಿಂದೆ ಕಾಯಿ ಇಡೋದ್ರಿಂದ ಮುಂದೆಗಡೆ ಮುಖವಾಡ ಇಡ್ತೀವಿ, ಸೊ ಹಾಗಾಗಿ ನಾನು ಜಾಸ್ತಿ ಅರಿಶಿಣ ಹಾಕೋದಕ್ಕೆ ಹೋಗಲಿಲ್ಲ, ಲೈಟಾಗಿ ಮಾತ್ರ ಹಾಕಿದ್ದು. ನಮ್ಮದು ಮೂರು ನಾಮ ಅಲ್ಲ, ಅಡ್ಡ ವಿಭೂತಿ ಹಾಕೋದ್ರಿಂದ ನಾನು ಅಡ್ಡ ವಿಭೂತಿನ ಹಾಕಿ ಅರಿಶಿಣ ಕುಂಕುಮ ಹಾಕಿ ಆ ಕಾಯಿಗೆ ಗಲ್ಲದ ಥರ ಬರೆದ್ಬಿಟ್ಟು ಅದಕ್ಕೂ ಅರಿಶಿಣ ಹಾಕಿ ರೆಡಿ ಮಾಡಿದ್ದೀನಿ.
ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ರೂಢಿ ಇರುತ್ತೆ. ಅಂದರೆ ಅವ್ರ ಮನೆತನದಲ್ಲಿ ಯಾವ ಥರ ಮಾಡ್ಕೊಂಡು ಬಂದಿರ್ತಾರೆ ಆ ಥರ ಮಾಡ್ತಾರೆ. ಸೊ ನಮ್ಮ ಮನೆಗಳಲ್ಲಿ ಇದೇ ಥರ ಮಾಡೋದು. ಹಾಗಾಗಿ ನಾನು ಕಾಯಿಗೆ ಇದೇ ಥರನೇ ರೆಡಿ ಮಾಡಿದ್ದು. ಇಲ್ಲ ಒಬ್ಬೊಬ್ಬರು ಒಂದೊಂದು ಕಾಯಿಗೆ ಬರೀ ಮುಂದೆ ದೊಡ್ಡದಾಗಿ ಕುಂಕುಮ ಅಷ್ಟೇ ಹಾಕಿರ್ತಾರೆ, ಇಲ್ಲ ನಾಮನ ಯೂಸ್ ಮಾಡಿರ್ತಾರೆ ಕುಂಕುಮದಲ್ಲಿ. ನಮ್ಮ ಸೈಡ್ ಎಲ್ಲ ಇದೇ ಥರ ಯೂಸ್ ಮಾಡೋದು ಮತ್ತು ಇದೇ ಥರ ರೆಡಿ ಮಾಡೋದ್ರಿಂದ ನಾನು ಇದೇ ಥರನೇ ರೆಡಿ ಮಾಡ್ಕೊಂಡಿದ್ದೆ. ಕಳಶಕ್ಕೆ ಮೇಯ್ನಾಗಿ ಬೇಕಾಗಿರೋದು ಅರ್ಶಿಣದ ಕೊಂಬು. ಇದನ್ನು ತಾಳಿನ ನಾವು ಯಾವುದೇ ರೀತಿ ತಾಳಿನ ಯೂಸ್ ಮಾಡಿ ಹಾಕಿದ್ರೂ ಇದು ಶ್ರೇಷ್ಠ ಅಂತೇಳಿ ಇದನ್ನು ಹಾಕ್ತಾರೆ. ನಾನು ಇದಕ್ಕೆ ಚಿಕ್ಕದಾಗಿ ತೊಗೊಂಡಿದ್ದೀನಿ ದಾರನ, ಏಕೆಂದರೆ ಕಳಶಕ್ಕೆ ಕತ್ತತ್ರನೇ ಇದು ಕೂರಬೇಕು, ಎದೆ ಭಾಗದ ಹತ್ರನೇ, ಅದರಿಂದ ಕೆಳಗಡೆಗೆ ಬರಬಾರ್ದು ಅಂತೇಳಿ. ಯೂಸಲಿ ಯಾರೇ ಮದುವೆ ಆಗಿರೋರು ತಾಳಿ ಹಾಕೊಂಡ್ರೆ ಅದು ಎದೆ ಭಾಗದಲ್ಲೇ ಇರುತ್ತೆ, ಅದರಿಂದ ಕೆಳಗಡೆಗೆ ಯಾರೂ ಹಾಕೋದಿಲ್ಲ. ಸೊ ಹಾಗಾಗಿ ನಾನು ಆ ಒಂದು ಅರ್ಶಿಣದ ಕೊಂಬು ತೊಗೊಂಡು ಚಿಕ್ಕದಾಗಿ ನಾನು ತಾಳಿ ಥರ ಮಾಡಿಕೊಂಡಿದ್ದೆ. ಜೊತೆಗೆ ಅರ್ಶಿಣದ ಕೊಂಬಿಗೆ ಕುಂಕುಮನ ಹಾಕಿ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೆ. ಇದ್ರ ಜೊತೆಗೆ ನನ್ನ ಹಸ್ಬೆಂಡ್ ಇವಾಗ ದೀಪಲ ಕಂಬನ ಈ ಥರ ರೆಡಿ ಮಾಡಿದರು. ಬೈತಲೆಗಳನ್ನೆಲ್ಲ ಮಧ್ಯ ಮಧ್ಯ ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಇದಾದಮೇಲೆ ನಾನು ದೇವ್ರಿಗೆ ಸೀರೆ ಉಡಿಸಿದಾಗ ಕಾಲಿಗೆ ಗೆಜ್ಜೆನ ಕಟ್ಟಿದ್ದೀನಿ. ನನ್ನ ಹತ್ರ ಏನೆಲ್ಲ ಒಡವೆ ಸೆಟ್ಟೆಲ್ಲ ನಾನು ದೇವ್ರಿಗೆ ಹಾಕಬೇಕು ಅಂತ ತೊಗೊಂಡಿದ್ದೆ, ಅದಷ್ಟೂ ನಾನು ಹಾಕಿ ಡಾಬೆಲ್ಲ ಹಾಕಿ ಇವಾಗ ಲಾಸ್ಟು ಕಳಶಕ್ಕೆ ಕಾಯಿ ಕೂರಿಸ್ಬೇಕು ಅಂತ ವೀಳ್ಯದೆಲೆ ಇತ್ತು, ಬಟ್ ನಾನು ಮಾವಿನ ಎಲೆನ ಸೆಲೆಕ್ಟ್ ಮಾಡ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಯಾಕೆಂದರೆ ವೀಳ್ಯದೆಲೆಗಿಂತನೂ ಇದು ತುಂಬ ಶ್ರೇಷ್ಠ, ಅದಕ್ಕೆ ನಾನು ಅದನ್ನು ಹಾಕಿದ್ದೀನಿ. ಇದ್ರ ಜೊತೆಗೆ ನಾನು ಯಾವ ಥರ ರೆಡಿ ಮಾಡಿದ್ದೀನಿ ಅಂತ ಔಟ್ಲುಕ್ ನೋಡಿ, ದೇವ್ರಿಗೆ ಯಾವ ಥರ ಸೀರೆ ಎಲ್ಲ ಉಡಿಸಿ ಒಡವೆ ಸೆಟ್ಟೆಲ್ಲ ಹಾಕಿ ಯಾವ ಥರ ಕಾಣಿಸ್ತಾ ಇತ್ತು ಅಂತ ನಿಮಗೆ ತೋರಿಸ್ತೀನಿ ನೋಡಿ.
ಫೈನಲಿ ಎಲ್ಲ ಕೆಲಸ ಮುಗೀತು, ಲಕ್ಷ್ಮಿನೂ ಕೂರ್ಸಾಯಿತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇದರಲ್ಲಿ ನಿಮಗೆ ಬ್ಯಾಕ್ಗ್ರೌಂಡ್ ಸ್ಕ್ರೀನ್ ಇಲ್ಲ ದೇವ್ರನ್ನ ಕೂರಿಸಿರೋದು ಯಾವುದೇ ಇಷ್ಟ ಆದರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.